ಹೆಂಗ್ ಹೋಗ್ಬಿಟ್ಟ ಗುರು ಇವನು. ಬಟ್ ಒಂದ್ ಕಡೆ ಅನ್ಸೋದು ಎಂತ ಪುಣ್ಯಾತ್ಮ ಗುರು, ಏನ್ ನರಳಿಲ್ಲ ಏನಿಲ್ಲ, ಪಟ್ಟಂತ ಹೋಗ್ಬಿಡ್ತಲ್ಲ ಪ್ರಾಣ. ಹಂಗ್ ಬದುಕೋದು ಕಷ್ಟ ಅಲ್ವಾ? ಆ ಥರ ಎಲ್ಲರಿಗೂ ಒಳ್ಳೆಯವನಾಗಿ ಬದುಕೋದು ತುಂಬಾ ಕಷ್ಟ. ಕಾಂತಾರ 2 ಸಿನಿಮಾದಲ್ಲಿ ಮಾಡ್ಬೇಕಂತಂದ್ರು ಅಯ್ಯೋ ಅವನಂತೂ ನಮಗೆಲ್ಲ ರೇಗ್ಸೋನು, ಏನ್ ಬೇಕು ಕೇಳು ನಿಮಗೆ ನಾನು ಕೊಡಿಸ್ತೀನಿ, ನಾನು ಕಾಂತಾರ ಸಿನಿಮಾ ರಿಲೀಸ್ ಆಗ್ಲಿ ನೋಡು, ಆಮೇಲೆ ನನ್ನ ಮಾರ್ಕೆಟಿಂಗ್ ಹೆಂಗಿರತ್ತೆ, ನೀನ್ ಏನ್ ಕೇಳ್ತೀಯ ಅದನ್ನ ಕೊಡಿಸ್ತೀನಿ.
ಒಳ್ಳೆ.
ಅವ್ನು ನನ್ನನ್ನು ಕೇಳ್ಬಿಟ್ಟು ಒಂದು ವಾಚ್ ಇಸ್ಕೊಂಡಿದ್ದ. ನನ್ನ ಹತ್ರ ಈ ಥರದ್ದು ಒಂದು ವಾಚ್ ಇತ್ತು, ಬಟ್ ಅದು ಕಳೆದೋಯ್ತು, ನನಗೆ ಆ ಥರದ್ದೇ ಒಂದು ವಾಚ್ ಬೇಕು ಅಂತ. ಸರಿ ಆಯ್ತು ಓಕೆ, ಯಾವ ಥರ ವಾಚ್ ತೋರಿಸಿದ ಅದನ್ನ ಫೋಟೋ ತೆಗ್ಸಿದ್ದ, ಅದೇ ಥರದ ವಾಚ್ ಹುಡ್ಕೊಂಡು ಹೋಗಿ ಕೊಟ್ಬಿಟ್ಟು ಬಂದಿದ್ದೆ.
ಸೊ ಕಾಮಿಡಿ ಕಿಲಾಡಿಗಳು ಅಂತ ಬಂದು ಒಂದು ನಾವು ನೋಡಿದೀವಿ, ನಿಮ್ದೊಂದು ಕುಟುಂಬ ತರನೇ ಎಲ್ಲ ಒಂದೇ ಸೀಸನ್ ಅಂತ ಅಲ್ಲ, ಎಲ್ಲ ಸೀಸನ್ ನೀವು ಎಲ್ಲರೂ Mingle ಆಗ್ತೀರಾ ನೀವು.
ಹೌದು, ಆಲ್ 4 seasons. ಎಸ್.
ಸೊ ಒಂದೇ ಕುಟುಂಬದವ್ರ ತರಾನೇ ಅಂತ ಇರ್ತೀರಾ. ಸೊ ಇದೆಲ್ಲವೂ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರತ್ತೆ. ಒಂದ್ ಇನ್ಸಿಡೆಂಟ್ ಆಗುತ್ತೆ ರಾಕೇಶ್ ಅವ್ರದ್ದು.
ಅಯ್ಯಪ್ಪ,
ಅದು ನಾನು ನಿಮಗೆ ಕಾಲ್ ಕೂಡ ಮಾಡಿದ್ದೆ, ನಿಮಗೆ ಅವಾಗ ಮಾತಾಡೋಕ್ಕೂ ಆಗ್ಲಿಲ್ಲ, ನೀವು ಅಷ್ಟು ಅಳ್ತಾ ಇದ್ದಿದ್ದು. ಸೊ ಹೇಗೆ ಅದು, ಹೆಂಗ್ ಸಿಚುವೇಶನ್ ನೀವು ಹ್ಯಾಂಡಲ್ ಮಾಡಿದ್ರಿ, ನೀವು ಅದನ್ನ ಹೆಂಗ್ ಅಕ್ಸೆಪ್ಟ್ ಮಾಡ್ಕೊಂಡ್ರಿ ಆ ಥರದ್ದು? Because ಯಾಕೆ ಗೊತ್ತಾ, ಇವಾಗ ನಮ್ಮ ಜೊತೆ ಇದ್ದವರು, ನಮ್ಗೆ ಅಷ್ಟು ಕ್ಲೋಸ್ ಇರೋರು ಒಂದೇ ಸಡನ್ ಆಗಿ ಇಲ್ಲ ಅಂತ ಅಂದ್ಬಿಟ್ರು ಅಂದ್ರೆ ಅದು ಫುಲ್ ನಾವು ಭೂಮಿ ಬಿರುಕು ಬಿಡತ್ತಲ್ಲ, ಆ ಥರ ಒಂದು ಫೀಲ್ ಆಗುತ್ತೆ.
ಹೌದು. ನನಗೆ ಫಸ್ಟ್ ಆಫ್ ಆಲ್ ನನಗೆ ರಾಖಿ ಅಂದರೆ ಯಾಕೆ ಅಷ್ಟು ಅಟ್ಯಾಚ್ಮೆಂಟ್ ಅಂತ ಅಂದರೆ, ಅವ್ನು ಫಸ್ಟ್ ಬಂದಾಗ ಸೆಲೆಕ್ಟ್ ಆಗಿದ್ದೆ ನನ್ನ ಟೀಮ್ಗೆ.
ಹ್ಮ್ ಹ್ಮ್
ಫಸ್ಟ್ ವೆರಿ ಫ್ರೆಶರಾಗಿ ಬಂದಿದ್ದಾಗ ಅವ್ನು ಸೆಲೆಕ್ಟ್ ಆಗಿದ್ದೆ ನನ್ನ ಟೀಮ್ಗೆ. ಅವತ್ತಿಂದ ನಾವು ನನ್ನ ಟೀಮಲ್ಲೇ ಕೆಲಸ ಮಾಡಿದ್ದು, ನನ್ನ ಟೀಮಲ್ಲೇ ಇದ್ದಿದ್ದು ಅವನು. ಸ್ಟಾರ್ಟಿಂಗಲ್ಲಿ ಅವ್ನು ಬಂದಾಗ ಹೇಗಿದ್ದ, ಹೋಗ್ತಾ ಹೋಗ್ತಾ ಅವನನ್ನು ಅವ್ನು ಹೆಂಗೆ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಂಡ, ಹೆಂಗೆ ಬೆರ್ತಾ ನಮ್ಮ ಜೊತೆಗೆ, ಯಾವ ಥರ ಇದ್ದ, ನಾವು ಹತ್ರ ನಮ್ಮನ್ನು ಸಮಾಧಾನ ಮಾಡೋನು, ಲೇ ಲೈಫ್ ಇನ್ನೂ ತುಂಬ ಇದೆ ಕಣೆ, ಯಾಕೆ ಹಿಂಗೆ ಅಳ್ತಾ ಸಾಯ್ತೀಯ ನೀನು, ಹಾಗೆ ಹಿಂಗೆ ಮಜಾ ಮಾಡು ಲೈಫಲ್ಲಿ, ದುಡ್ಡು ಮಾಡು, ಸುತ್ತಾಡು, ತಿರ್ಗಾಡು, ಆಸ್ತಿ ಮಾಡ್ತೀನಿ ಆಸ್ತಿ ಮಾಡ್ತೀನಿ ಅನ್ಬೇಡ, ಅದು ಯಾವುದು ಶಾಶ್ವತ ಅಲ್ಲ, ಈ ಥರ ಎಲ್ಲ ಹೇಳ್ತಿದ್ದ ನಮ್ಗೆ ಅವನು. ಆಮೇಲೆ ಅವನು ಅಷ್ಟೇನೆ ಹೆಂಗೆ ಮಜಾ ಮಾಡೋನು ಅಂತಂದರೆ ನಾವು ಹತ್ರ ನಮ್ಮನ್ನು ಕಾಲೆಳೆಯೋದು ಬಿಡ್ತಿರ್ಲಿಲ್ಲ. ಪ್ಲೀಸ್ ಕಣೋ ರಾಕಿ, ನಂಗೆ ತುಂಬ ಬೇಜಾರಾಗ್ತಿದ್ಯಾ, ಆಗು ಬೇಜಾರಾಗ್ಬೇಕು ನಿಂಗೆ, ಆಗು ಅಳು ನೀನು ಹಂಗೆ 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 ಆ ಥರ ಇದು ಮಾಡೋನು. ಒಟ್ಟು ಕಾಲೆಳೆಯೋದು ಮಾತ್ರ ಬಿಡ್ತಿರ್ಲಿಲ್ಲ. ಕೊನೆಗೆಲ್ಲ ಇದು ಮಾಡ್ಬಿಟ್ಟು ಹೋಗ್ಬೇಕಾದ್ರೆ ಒಂದು ಒಳ್ಳೆ ಹಗ್ ಮಾಡಿಬಿಟ್ಟು ಸಾರಿ ಅಳ್ಸಿದ್ದಕ್ಕೆ ಅನ್ನೋನು. ಥೂ ನನ್ನ ಮಗನೇ ಹೋಗಾಯ್ತು ಒಂದು, ಅಷ್ಟೊತ್ತು ಕೋಪ ಕಡಿಮೆ ಆಗ್ಬಿಡೋದು ನಮ್ಗೆ ಅವನ ಮೇಲೆ, ಸರಿ ಆಯಿತು ಹೋಗು ಅಂತ. ಈ ಥರ ಬಾಂಡಿಂಗ್ ಇತ್ತು ನಮ್ಮ ರಾಖಿ ಮಧ್ಯೆ. ಸೊ ಚಾಂಪಿಯನ್ಶಿಪ್ ಸೀಸನ್ 1ನಲ್ಲಿ ನಾವು ರನ್ನರ್ಸ್ ಆಗಿ ಕಪ್ ಗೆದ್ದಾಗಲೂ ಕೂಡ ನಾನು ಆ ಕಪ್ಪನ್ನ ಅವನಿಗೋಸ್ಕರ ಅಂತಲೇ ಡೆಡಿಕೇಟ್ ಮಾಡಿದೆ. ಯಾಕೆ ಅಂತಂದರೆ ನಾವೆಲ್ಲರೂ ಒಂದು ಗೆಲುವನ್ನು ನೋಡ್ಕೊಂಡು ಬಂದಿದ್ದೀವಿ. ನಮ್ಮ Rakhi is a fresher to our team, so ಇದು ಅವನಿಗೆ ಹೆಚ್ಚು ಖುಷಿ ಕೊಡತ್ತೆ, ಅವನಿಗೆ ಇದಾಗತ್ತೆ ಅಂತೇಳಿ ಆ ಕಪ್ನ ನಾನು ಅವನಿಗೆ ಡೆಡಿಕೇಟ್ ಮಾಡಿದ್ದೆ. ಯೂಸ್ ಲೈಕ್ ನನಗೆ ಯಾಕೆ ಹಿಂಗೆಲ್ಲ ಹೇಳ್ಬೇಡ ಸ್ಟೇಜ್ ಮೇಲೆ ಹಂಗೆ ಹಿಂಗೆ ಅಂತೆಲ್ಲ. ಇಲ್ಲ ಕಣೋ, ನೀನು ಶ್ರಮ ಪಟ್ಟಿದ್ಯಾ ಅದಕ್ಕೆ, ನಿಂದು ಹೌದು ಅದು. ನಾವು ಸೀಸನ್ 1, 2 ಎಲ್ಲ ನೋಡ್ತಾ ಬಂದಿದ್ದೀವಿ. This championship is a different thing. ನಾವು ಒಬ್ಬರೇ ಗೆದ್ದಿಲ್ಲ, ತಂಡ ಗೆದ್ದಿದೆ.
ನೀನು ಗೆದ್ದಿದ್ಯಾ ಅದರಲ್ಲಿ, ನಿನಗೂ ಒಂದು ಒಳ್ಳೆ ಲೈಫ್ ಆಗಿಲ್ವಾ, ನೀನು ಎಂತೆಂಥ ಆ್ಯಕ್ಟಿಂಗ್ ಎಲ್ಲ ಮಾಡಿದ್ಯಾ, ಎಷ್ಟು ಫೇಮಸ್ ಆಗಿದ್ಯಾ, ಹೆಸರು ಮಾಡ್ಕೊಂಡಿದ್ಯಾ, ಕಷ್ಟಪಟ್ಟಿದ್ಯಾ ಅಲ್ವಾ, ಇದು ನಿನಗೂ ಸೇರಿದೆ. ಸೊ ಅದಕ್ಕೋಸ್ಕರ ರಾಕೇಶ್ is also, ಅದಕ್ಕೊಂದು ಮೇಯ್ನ್ ಇದು ರಾಕೇಶ ಅಂತ ನಾನು ಹೇಳಿ ಅವನಿಗೆ ಡೆಡಿಕೇಟ್ ಮಾಡಿದೆ. ಸೊ ನಂಗೆ ಇವತ್ತು ಅದ್ರ ಬಗ್ಗೆ ತುಂಬ ಸಾರ್ಥಕತೆ ಇದೆ. ಅದನ್ನು ನಾನು ಆ ಕಪ್ನ ಅವನಿಗೆ ಡೆಡಿಕೇಟ್ ಮಾಡಿದೆ ಅಂತ ನಂಗೆ ತುಂಬ ಸಾರ್ಥಕತೆ. ನಾನು ಹೇಳಿದ್ದೆ ಕೂಡ ಸ್ಟೇಜ್ ಮೇಲೆ ಅದನ್ನು. ಅದಾದಮೇಲೆ ನಾನು ಅವನು ತುಂಬ ಪರ್ಸ್ನಲ್ ಆಗಿ ಕೆಲವು ವಿಷಯಗಳನ್ನ ಕೂಡ ಶೇರ್ ಮಾಡ್ಕೊಳ್ತಾ ಇದ್ವಿ. ಕೈಂಡ್ ಆಫ್ ಅವನಿಗೆ ಅವ್ನ ತಂಗಿ ಮೇಲೆ, ಅಮ್ಮನ ಮೇಲೆ ತುಂಬ ಪ್ರೀತಿ. ಫ್ರೆಂಡ್ಸ್ ಅಂದರೂ ಪ್ರಾಣ ಬಿಡ್ತಿದ್ದ ಅವನು, ಹಂಗಿದ್ದ ಅವನು. ಆ ಥರ ಇದು ಮಾಡೋನು. ಏನಾದ್ರು ಸ್ವಲ್ಪ ಡಲ್ಲಾಗಿರೋ ಸ್ಟೇಟಸ್ ಹಾಕ್ಬಿಟ್ರೆ, ಅವ್ನು ಫೋನ್ ಮಾಡಿದಾಗ ನಾನು ಸ್ವಲ್ಪ ಮೆಲ್ಲ ಮಾತಾಡ್ಬಿಟ್ರೆ ಪಿಜ್ಜಾ ತೊಗೊಂಡು ಮನೆಗೆ ಬಂದ್ಬಿಡೋನು.
ಅಯ್ಯೋ,
ಎಂದು ನಿನ್ನ ಕರ್ಮ ನಿಂದು, ಹಾಂ ದುರಾಂಕಾರವ, ನಿನ್ನ ಕೆಲಸ ಇಲ್ಲಲ್ಲ, ಅದು ಮನೇಲಿ ಕೂತಿದ್ಯಲ್ಲ, ಅದಕ್ಕೆ ಇದೆಲ್ಲ ನಾಟಕ ಮಾಡೋದ ನೀನು ಅನ್ನೋನು. ಇಲ್ಲ ಕಣೋ, ಯಾಕೋ ಯಾವುದು ಬೇಜಾರು ಬೇಜಾರು ಮಾಡ್ಕೊಳ್ಳಿಕ್ಕೆ ಟೈಮ್ ಇರಬಾರ್ದು, ಹಾಗೆ ದುಡಿಬೇಕು ಗೊತ್ತಾಯ್ತಾ ನಿನಗೆ. ನೀನು ಫಸ್ಟ್ ಯಾವುದಾದ್ರೂ ಒಂದು ಲೋಕಲ್ ಚಾನಲ್ ಓಪನ್ ಮಾಡು, ಯಾಕೆ ಆವಾಗ ನಿಂದೆ ಕೆಲಸ ಇರ್ತದೆ, ನಿನಗೆ ಇವಾಗ ಬೇಜಾರು ಮಾಡಲಿಕ್ಕೆ ಟೈಮೇ ಇರೋದಿಲ್ಲ, ಥೂ ನಿನ್ನ ನಡಿ ಆ ಕಡೆ. ಆ ಥರ ಎಲ್ಲ ಹಂಗೆ ಅಷ್ಟು ಕ್ಲೋಸಾಗಿ ಬಾಂಡಿಂಗ್ ಇದ್ದವರು. ಒಂದು ಫೈನ್ ಡೇ ಸಡನ್ಲಿ ಅವನಿಗೆ ಹುಷಾರಿಲ್ಲ. ನನಗೆ ಆ್ಯಕ್ಚುಲಿ ವಾಣಿ ಫೋನ್ ಮಾಡಿದ್ದು May 12 early morning ಅಂದ್ಕೊಳ್ಳಿ, ಒಂದು May 11 mid ನೈಟಲ್ಲಿ ಕಾಲ್ ಮಾಡಿದ್ದ ಅವನು ನನಗೆ. ಒಂದು 1:30ಲೇನೋ ಕಾಲ್ ಮಾಡಿದ್ಲು. ಫೋನ್ ಮಾಡಿದ್ಲು. ನಾನು ಆಚೆಗಡೆ ತುಂಬ ಶೆಕೆ ಅಂತ ಅಂದ್ಬಿಟ್ಟು ಹಾಲಲ್ಲಿ ಸುಮ್ಮನೆ ಹಾಗೆ ಮಲಗಿದ್ದೆ. ಎಂಥ ಗಾಢವಾದ ನಿದ್ದೆ ಅಂದರೆ ನನಗೆ ಹೋಗ್ಬಿಟ್ಟಿದ್ದೀನಿ ತುಂಬ ದೂರ. ಫೋನ್ ರಿಂಗ್ ಆಗ್ತಾ ಇರೋದು ನನಗೆ ಎಲ್ಲೋ ದೂರದಲ್ಲಿ ರಿಂಗ್ ಆಗ್ತಾ ಇರೋ ಥರ ಫೀಲು. ಥೂ ಯಾರಪ್ಪ ಎಷ್ಟೊತ್ತಲ್ಲಿ ಅಂದ್ಬಿಟ್ಟು ಹಿಂಗೆ ನೋಡಿದೆ, ವಾಣಿ. ವಾಣಿ ಯಾಕೆ ಇಷ್ಟೊತ್ತಲ್ಲಿ ಕಾಲ್ ಮಾಡ್ತಾ ಇದ್ದಾಳೆ, ಮೇ ಬಿ ಇಲ್ಲೇ ಸುತ್ತಮುತ್ತ ಎಲ್ಲರೂ ಬಂದಿರಬೇಕೇನೋ, ಸೊ ಸ್ಟೇ ಮಾಡೋಕೆ ಕಾಲ್ ಮಾಡ್ತಿದ್ದಾಳೆ ಅಂತ ಅಂದ್ಬಿಟ್ಟು ನಾನು ಫ್ರೆಶ್ ಅಪ್ ಏನಾರು ಆಗ ಕಾಲ್ ಮಾಡ್ತಿರ್ಬೇಕೇನೋ ಅಂದ್ಬಿಟ್ಟು ಡೋರ್ ಓಪನ್ ಮಾಡಿ ಹೇಳಮ್ಮ ವಾಣಿ ಅಂತ ಅಂದೆ. ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು ಅವಳು ಒಂದೇ ಸಮ. ಯಾಕೆ ಏನಾಯಿತು? ರಾಕಿ ರಾಕಿ ಇಲ್ಲ ರಾಕಿ. ಹಾಂ ಏನ, ಯಾವ ರಾಕಿ? ನಮ್ಮ ರಾಕಿ. ನನಗೆ ನಮ್ಮ ರಾಕೇಶ ಅನ್ನೋದು ಫ್ಲ್ಯಾಶೇ ಆಗ್ತಾ ಇಲ್ಲ, ನನಗೆ ಅವ್ರ ಮುಖನೇ ಬರ್ತಾ ಇಲ್ಲ.
ತಲೆಯಲ್ಲಿ ಇರಲ್ವಲ್ಲ ಅದು.
ಬೇರೆ ಯಾವ ರಾಕಿ ಇದ್ದಾರೆ? ನಾನು ಟೆಕ್ನಿಷಿಯನ್ ರಾಕಿ, ನಮ್ಮ ಜೊತೆಗೆ ಪ್ರೋಗ್ರಾಮ್ ಬರ್ತಾ ಇದ್ದವ್ರು ಯಾರಾದರೂ ಇರ್ಬೋದಾ, ಹಂಗೆ ಯೋಚನೆ ಮಾಡ್ತಾ ಇದ್ದೀನಿ. ಸರಿ ಆಯಿತು ಅಂದ್ಬಿಟ್ಟು ಯಾವ ರಾಕಿ ಹೇಳು, ಲೇ ಈ ಸೀಸನ್ 3 ವಿನ್ನರ್ ನಮ್ಮ ರಾಕೇಶ ಕಣೆ ಅಂದ್ಲು. ಒಂದು ಸೆಕೆಂಡ್ ಎಲ್ಲ ಸ್ತಬ್ಧ. ನನಗೆ ಎಲ್ಲಿದ್ದೀನಿ, ನಾನು ಮನೇಲಿದ್ದೀನ, ನಾನು ಫೋನಲ್ಲಿ ಮಾತಾಡ್ತಿದ್ದೀನ? ಆಮೇಲೆ ಕಟ್ ಮಾಡಿದೆ ಕಾಲು. ಅಮ್ಮ ಒಂದು 5 ನಿಮಿಷ ಟೈಮ್ ಕೊಡು ನನಗೆ ಅಂತ ಕಟ್ ಮಾಡಿದೆ. ಏನು ಮಾಡಲಿ ಇವಾಗ? ಸರಿ ಅನೀಶನ್ಗೆ ಕಾಲ್ ಮಾಡಿದೆ. ಅನೀಶನ್ ಕಾಲ್ ಮಾಡಿದ ತಕ್ಷಣ ಅವನು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ನನಗೆ ಕನ್ಫರ್ಮ್ ಆಗೋಯ್ತು. ಅಮ್ಮ ಪ್ಲೀಸ್ ನೀನು ಅಳ್ಬೇಡ, ಏನಾಯಿತು ಅಂತ ಹೇಳು ಅಂತ ಅಂದೆ ನಾನು. ಅದಕ್ಕೆ ರಾಕಿ ಇಲ್ಲ ಕಣೆ ಹೋಗ್ಬಿಟ್ಟ. ಹೋಗ್ಬಿಟ್ಟ ಅಂದರೆ ಏನರ್ಥ?
ಹಾಸ್ಪಿಟ್ಲಿಗೆ ಸೇರಿಸಿದ್ದೀರಾ ಏನು? ಇಲ್ಲ ಕಣೆ, he's no more. Don't tell me. ಏನು ಹೋಗ್ಬಿಟ್ಟು ಏನು ಹೋಗ್ಬಿಟ್ಟು ಏನಾಗಿದೆ ಅವನಿಗೆ? ಚೆನ್ನಾಗೇ ಇದ್ನಲ್ಲ ಅವನು, ಜಸ್ಟ್ ಒಂದು ವಾರದ ಮುಂಚೆ ಬೆಂಗಳೂರಿಗೆ ಬಂದಿದ್ದ ಅವನೆಲ್ಲ ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋಗಿದ್ದಾನೆ, ಏನಾಗಕ್ಕೆ ಸಾಧ್ಯ ಅವನಿಗೆ ಅಂತ ನಾವು. ಆಮೇಲೆ ಅವ್ನಿಗೆ ಆ ಥರದ್ದು ಏನೋ ಒಂದು ಅಷ್ಟು ಜೋಯಲಾಗಿರೋ ಮನುಷ್ಯನಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂದರೆ ಯಾರು ನಂಬ್ತಾರೆ, ಯಾರು ನಂಬ್ತಾರೆ ಅಂತ. ನಾನು ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮೀ what happened. ಹಿಂಗೆ ಮದುವೆಗೆ ಹಿಂಗೆ ಹೋಗಿದ್ದ, ಈ ಥರ ಮೆಹಂದಿ ಫಂಕ್ಷನ್ ಇತ್ತು, ಹಿಂಗೆ ಡ್ಯಾನ್ಸ್ ಮಾಡ್ತಾ ಇರ್ಬೇಕಾದ್ರೆ ಪಲ್ಸ್ ರೇಟ್ ಡೌನ್ ಆಗಿ BP low ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ಟ. ಸ್ಟುಪಿಡ್ ಥರ ಮಾತಾಡ್ತಾ ಇದ್ದೀರಾ, ಯಾವ ಬೇವರ್ಸಿ ನನ್ನ ಮಗ ಲೋ BP ಆದರೆ ಸತ್ತೋಗ್ತಾನೆ ಅಂತ. ಹ್ಞೂ ಕಣೆ ನಿಜವಾಗ್ಲೂ. ಏನು ಮಾಡ್ತೀರಾ? ಒಂದು 5-10 ನಿಮಿಷ ಟೈಮ್ ತಗೊಂಡೆ. ನನಗೆ ಅಳಬೇಕು ಅನ್ನೋದಕ್ಕೂ ಧೈರ್ಯ ಸಾಲ್ತಾ ಇಲ್ಲ, ಏನು ಮಾಡಲಿ ನಾನು ಅಂತ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ವಿಜಯ್ ಸರ್ಗೆ ಫೋನ್ ಮಾಡಿದೆ. ವಿಜಯ್ ಸರ್, ಏಯ್ ಇಷ್ಟೊತ್ತಲ್ಲೇನೆ ಫೋನ್ ಮಾಡಿದ್ಯಾ ಅಂದರು. ಅಣ್ಣ ಎಲ್ಲಿದ್ದೀರಾ? ಮನೇಲಿದ್ದೀನಿ. ಕೂತ್ಕೊಳ್ಳಿ ಒಂದು ನಿಮಿಷ. ಹೇಳು, ಕೂತಿದ್ದೀನಿ. ಯಾಕಮ್ಮ ಹುಷಾರಿಲ್ವಾ, ಏನಾಯ್ತು ಹೇಳು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಹಂಗೆಲ್ಲ ಕೇಳಿ. ಏನಿಲ್ಲ, ನಾನು ಆರಾಮಾಗಿದ್ದೀನಿ, ಕೂತ್ಕೊಳ್ಳಿ ನಿಮಿಷ ಹೇಳಿ. ನಮ್ಮ ರಾಕೇಶ ಗೊತ್ತಲ್ವಾ? ನಮ್ಮ ರಾಕಿ ಗೊತ್ತು, ನಾವೆಲ್ಲ ಅವ್ನು ಏನೇನೋ ಪೆಟ್ ನೇಮ್ಸ್ ಎಲ್ಲ ಇಟ್ಟಿದ್ವಿ, ಸೊ ಅದನ್ನೆಲ್ಲ ಹೇಳೋದು. ಅವನಾ? ಹ್ಞೂ ಅವನೇ. ಹ್ಞೂ ಏನಂತೆ? Is no more ಅಣ್ಣ. ಹಾಂ, ಏನು ಮಾತಾಡ್ತಿದ್ಯಾ ನೀನು? ಇಲ್ಲ ಅಣ್ಣ, ಈ ಥರ ಪಲ್ಸ್ ರೇಟ್ ಕಡಿಮೆ ಆಗಿ, ಅವಾಗ ನನಗೆ ದುಃಖ ಸ್ಟಾರ್ಟ್ ಆಗೋಯ್ತು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ. ಪಲ್ಸ್ ರೇಟ್ ಕಡಿಮೆ ಆಗಿ ಲೋ BP ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಸತಿ ಏನೇ ಹೇಳ್ತಾ ಇದೆಯಾ ಅದು. ಅವ್ರು ಯಾವಾಗ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ನನಗೆ ದುಃಖ ತಡೆಯೋಕ್ಕಾಗಲಿಲ್ಲ, ನಾನು ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಅವರೆಲ್ಲರೂ ನೀನು ಯಾಕೆ ಧೈರ್ಯ ಕಳ್ಕೊತಾ ಇದೀಯಾ, ಸಮಾಧಾನ ಮಾಡ್ಕೊಳ್ಳೆ ಸಮಾಧಾನ ಮಾಡ್ಕೊಳ್ಳೆ, ಹಾಗೆ ಹಿಂಗೆ ಅಂತ. Because ನಂಗೆ ಆ ಥರ ನ್ಯೂಸ್ ಕೇಳ್ಬಿಟ್ರೆ ಕೈ ಕಾಲೆಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ, ಮೂರ್ಛೆ ಬಂದಂಗೆ ಆಗ್ಬಿಡುತ್ತೆ ನನಗೆ, ತಲೆ ಸುಬ್ಬಿದೋಗ್ಬಿಡ್ತೀನಿ ನಾನು. ಅದಕ್ಕೆ ಅವರು ನೀನು ಧೈರ್ಯ ತಗೊಳ್ಳಿ, ನೀನು ಧೈರ್ಯ ತಗೊಳ್ಳಿ, ನೀನು ಅಳ್ಬೇಡ, ಏನಾಗಿಲ್ಲ ಏನಾಗಿಲ್ಲ ಅಷ್ಟೇ, ಏನು ಮಾಡೋಕ್ಕಾಗಲ್ಲ, ಅವ್ನು ಟೈಮ್ ಇದ್ದಿದ್ದಷ್ಟು, ಅವ್ನು ಆಯಸ್ ಇದ್ದಿದ್ದಷ್ಟು, ಏನೇನೋ ನನ್ನ ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ, ಬಟ್ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ನನಗೆ ಅದನ್ನು. ಸರಿ ಓಕೆ, ಇನ್ನೇನು ಮಾಡೋದು, ನೋಡ್ಬೇಕು ಅವನನ್ನು ನಾವು ಫಸ್ಟು. ಗಾಡಿ ಬೇರೆ ಇಲ್ಲ ಮನೆಯಲ್ಲಿ, ಇದ್ದಿದ್ದು ಒಂದು ಗಾಡಿ ನಮ್ಮ ಯಜಮಾನ್ರು ಡ್ಯೂಟಿಗೆ ತೊಗೊಂಡು ಹೋಗ್ಬಿಟ್ಟಿದ್ರು, ಔಟ್ ಆಫ್ ಸ್ಟೇಷನಲ್ಲಿ ಇದ್ರು ಅವ್ರು. ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಅದೇ ಟೈಮಿಗೆ ವಾಣಿ ಫೋನ್ ಮಾಡಿಬಿಟ್ಟು ನಾವು ಇಲ್ಲಿಂದ ಕಾರ್ಯಕ್ರಮ ಮುಗಿಸ್ಕೊಂಡು ಅಪ್ಪಣ್ಣನ ಕಾರಲ್ಲಿ ಹುಬ್ಳಿವರೆಗೂ ಡ್ರಾಪ್ ಹಾಕಿಸ್ಕೊಂಡು ಅಲ್ಲಿಂದ ನಾವು ಬಸ್ಸಲ್ಲಿ ಅಥವಾ ಟ್ರೈನಲ್ಲಿ ಯಾವುದೋ ಒಂದು ಟ್ರಾನ್ಸ್ಪೋರ್ಟ್ ಯಾವ್ದು ಸಿಗುತ್ತೋ ಅದ್ರಲ್ಲಿ ನಾವು ಬರ್ತೀವಿ ಉಡುಪಿಗೆ ಅಂತ ಅಂದರು. ಹೌದಾ ಸರಿ ಆಯಿತು ಓಕೆ ಅಂತ ಅಂದ್ಬಿಟ್ಟು ಆಮೇಲೆ ಅವ್ರೇನು ಡಿಸೈಡ್ ಮಾಡಿದ್ರು, ಬೇಡ ನಾವು ಅಪ್ಪಣ್ಣನ ಕಾರೇ ತೊಗೊಂಡು ಹೋಗ್ಬಿಡೋಣ,
ಡೈರೆಕ್ಟರ್.
ಅಪ್ಪಣ್ಣ ಇದು ಕಾರು. ಎಷ್ಟು ದರಿದ್ರ ಟೈಮ್ ಅಂದರೆ ಅಪ್ಪಣ್ಣನ ತಾಯಿ ತೀರೋಗಿದ್ದಾರೆ, ರಾಕೇಶ ತೀರೋಗಿದ್ದಾನೆ. ಏನು ಮಾಡಬೇಕು ಅವನಿಗೆ, ನನ್ನ ತಾಯಿ ತೀರೋಗಿದ್ದಾರೆ, ನಾನು ಬೇರೆ ನನಗೂ ಕೈ ಕಾಲು ಆಡ್ತಾ ಇಲ್ಲ, ಏನು ಮಾಡಬೇಕು ಅಂತ ನನಗೂ ಗೊತ್ತಾಗ್ತಾ ಇಲ್ಲ ಅಂತ ಅವನು ಒದ್ದಾಡ್ತಾ ಇದ್ದಾನೆ, ಇಲ್ಲಿ ನಾವು ಒದ್ದಾಡ್ತಾ ಇದ್ದೀವಿ. ಫೈನಲಿ ವಾಣಿ ಏನು ಮಾಡಿದ್ಲು, do one thing, ನನ್ನ ಕಾರ್ ಬೆಂಗಳೂರಲ್ಲೇ ಇದೆ, ನನ್ನ ಕಾರ್ ತೊಗೊಂಡು ಬನ್ನಿ, ಪಟಾಪಟ್ ಅಂತ ಡ್ರೈವರ್ ಅರೇಂಜ್ ಮಾಡ್ಕೊಂಡ್ವಿ. ನಾವು ಸೂರ್ಯ ಚಿದು ಎಷ್ಟು ಜನ ಆಗುತ್ತೋ ಅಷ್ಟು ಜನ we left in the car.
ಹೋಗ್ತಾ ಇರಬೇಕಾದ್ರೆ ನಮ್ಮ ತಲೆಯಲ್ಲಿ ಬರೀ ಅವ್ನು ನಮ್ಮ ಜೊತೆ ಏನೇನು ಆ್ಯಕ್ಟ್ ಮಾಡಿದ್ನೋ ಆ ಎಪಿಸೋಡ್ಗಳೇ ನೆನಪಾಗ್ತಾ ಇದ್ದಾವೆ. ಅವ್ನು ನನ್ನ ಜೊತೆ ಹೆಂಗೆ ಬೆರ್ತಾ, ನನ್ನ ಬರ್ಡೇಗೆ, ನನ್ನ ಸೀಮಂತಕ್ಕೆಲ್ಲ ಹೆಂಗೆ ಬಂದ, ರೇಗ್ಸೋನು, ಇಷ್ಟು ದೊಡ್ಡ ಹೊಟ್ಟೆ ಕಣೆ ನಿಂಗೆ ಅವಳಿ ಜವಳಿ ಆಗತ್ತೆ ಅಂತ ಹಾಗೆಲ್ಲ ರೇಗ್ಸೋನಲ್ಲ, ಅದೆಲ್ಲ ನೆನಪಿಗೆ ಬರ್ತಾ ಇದೆ. ಆಮೇಲೆ ನನ್ನ ಮಗಳ ಜೊತೆಗಂತೂ ಒಂದು ಬ್ಯೂಟಿಫುಲ್ ಫೋಟೋ ಇದೆ ರಾಕಿದು, ಚಂದದೊಂದು ಫೋಟೋ ಇದೆ. ಪಾಸಿಬಲ್ ತೋರ್ಸೋಕ್ಕಾದ್ರೆ ನಾನು ತೋರಿಸ್ಬೋದು ಆ ಫೋಟೋನ.
ತೋರ್ಸು.
ಈ ಫೋಟೋ
ಅದಾ? ಓಕೆ.
ನನ್ನ ಮಗಳು ಯಾರ ಹತ್ರನೂ ಹೋಗದೆ ಇರೋಳು ಅವನ ಹತ್ರ ಹೋಗಿದ್ಲು.
ಅವ್ರ ಹತ್ರ
ಆಶ್ಚರ್ಯ ಆಗೋಯ್ತು ನನಗೆ, ಹೆಂಗಿದೆ ಗುರು ಈ ಫೋಟೋ, ಏನ್ ಇದ್ ಮಾಡ್ಕೊಂಡು ತುಂಬಾ ಮುದ್ದಾಗಿ.
ಸೂಪರ್ ಆಗಿದೆ ಅಲ್ಲ?
ಅವತ್ತು ಅವನು ಅವತ್ತೇ ಬಂದಿದ್ದ, ಅವಳು ಕೃಷ್ಣನ್ ವೇಷ ಹಾಕ್ದಾಗ್ಲೇ ಬಂದಿದ್ದ. ಆಮೇಲೆ ಅವನಿಗೂ ಅಷ್ಟೇ ಕೃಷ್ಣ, ಜಯರಾಮ, ಲೈಕ್ ಶ್ರೀರಾಮ, ಆಂಜನೇಯ ಅಂದ್ರೆ ಸಖತ್ ಇಷ್ಟ ಅವಳಿಗೆ. ಅವತ್ತು ಕೃಷ್ಣಂದು ಇದು ಹಾಕ್ಬಿಟ್ಟು ನಾವು ಫೋಟೋಶೂಟ್ ಮಾಡ್ತಿದ್ವಿ ಮನೇಲೆ, ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಹೇಳಿ.
ಓಕೆ.
ಅವತ್ತು ಬಂದಿದ್ದ ಅವನು, ಅವಳು ನನ್ನ ಮಗಳನ್ನ ಎತ್ಕೊಳ್ಳೋದಕ್ಕೆ.
ಎಷ್ಟು ಕ್ಯೂಟ್ ಆಗಿದೆ ಅಲ್ಲ?
ಎಷ್ಟು ಮುದ್ದಾಗ ನನಗೆ ಅವನು, ನನ್ನ ಮಗಳು, I didn't feel ಡಿಫ್ರೆನ್ಸೇ ಅನ್ನಿಸ್ಲಿಲ್ಲ ನನಗೆ. ಅವನು ಹಾಗೆ ಇದ್ದ, ಅವಳು ಹಾಗೆ ಇದ್ಲು. ನನ್ನ ಮಗಳಿಗೆ ಆ ವಯಸ್ಸಲ್ಲಿ ನನ್ನ ಮಗುಗೆ ಏನು ಇನ್ನೋಸೆನ್ಸ್ ಇದೆ, ಅವನಿಗೂ ಹಾಗೆ ಇತ್ತು, ಹಾಗೆ ಇದ್ದ ಅವನು, ಅಷ್ಟೇ ಪ್ರೀತಿ ಮಾಡೋನು ಎಲ್ಲಾರ್ನೂ.
ಹ್ಮ್ ಹ್ಮ್
ಆ ಫೋಟೋ ನಮ್ಮ ಹತ್ರ ಲೈಫ್ ಟೈಮಲ್ಲಿ ಯಾವತ್ತೂ ನಾನು ಮರಿಬಾರ್ದು, ಅದನ್ನು ಹಂಗೆ ಎವರ್ಗ್ರೀನಾಗಿ ಇಟ್ಕೊಂಡಿದ್ದೀನಿ. ಅವ್ನ್ದು ಏನೂ ಡಿಲೀಟ್ ಮಾಡಿಲ್ಲ. ನಾವು ಒಂದು ನಂಬರು, ಸೋಷಿಯಲ್ ಮೀಡ್ಯಾದಲ್ಲಿ ಅವನ್ನ ಫಾಲೋ ಏನು ನಮ್ಮ ಅವನೊಂದು ವಾಯ್ಸ್ ರೆಕಾರ್ಡ್ ಕೂಡ ಇಟ್ಕೊಂಡಿದ್ದೀವಿ ನಾವು.
ಹ್ಮ್ ಹ್ಮ್.
ಬೇಕು ನಮ್ಗದು, that is our memory, that is the only memory we have ಅಂತ ಹಂಗೆ ಇಟ್ಕೊಂಡಿದ್ದೀವಿ. ಅಷ್ಟು ಪ್ರಿಸರ್ವ್ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನೆಲ್ಲ ನಾವು. ಹೆಂಗ ಏನು ಗೊತ್ತಿಲ್ಲ, ಮನುಷ್ಯನ ಲೈಫ್ ಯಾವಾಗ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. ಕಾರಲ್ಲಿ ಹೋಗ್ಬೇಕಾದ್ರೆಲ್ಲ ಅದು ನಮಗೆ ನೆನಪಾಗೋದು, ಇಷ್ಟೇನಾ ಜೀವನ, ಹೆಂಗ್ ಹೋಗ್ಬಿಟ್ಟ ಗುರು ಇವನು. ಬಟ್ ಒಂದ್ ಕಡೆ ಅನ್ಸೋದು, ಎಂಥ ಪುಣ್ಯಾತ್ಮ ಗುರು, ಏನ್ ನರಳಿಲ್ಲ ಏನಿಲ್ಲ, ಪಟ್ಟಂತ ಹೋಗ್ಬಿಡ್ತಲ್ಲ ಪ್ರಾಣ.
ಪಟ್ಟಂತ.
ಇನ್ ಎಷ್ಟು ಪುಣ್ಯವಂತ ಇರ್ಬೇಕು ಅವನು. ಯಾರ ಕೈಲೂ ಸೇವೆ ಮಾಡಿಸ್ಕೊಳ್ಳಿಲ್ಲ, ಯಾರ ಹತ್ರನೂ ಅನ್ನಿಸ್ಕೊಳ್ಳಿಲ್ಲ, ಬೈಸ್ಕೊಳ್ಳಿ ಅಂತ ಅವನು. ಇವನು ಒಬ್ರು ಯಾರು ಒಬ್ರು ರಾಕಿ ಬಗ್ಗೆ ಹಂಗೆ ಮಾತಾಡ್ಲಿಲ್ಲ. ಹಂಗೆ ಬದುಕೋದು ಕಷ್ಟ ಅಲ್ವಾ? ಆ ಥರ ಎಲ್ಲರಿಗೂ ಒಳ್ಳೆಯವನಾಗಿ ಬದುಕೋದು ತುಂಬ ಕಷ್ಟ.
ಹೌದೌದು
ಬಟ್ ಅವ್ನು ಹಂಗೆ ಇದ್ದ. ನಮಗೆ ಕಾರಲ್ಲಿ ಹೋಗ್ಬೇಕಾರೆಲ್ಲ ಅದೇ ನೆನಪಾಗೋದು. ಯಾವಾಗ ಅವ್ನ ಬಾಡಿನ ಆ್ಯಂಬುಲೆನ್ಸಿಂದ ತಗೊಂಡು ಬಂದರು, ಕಿರ್ಚಾಡ್ಬಿಟ್ಟಿದೀವಿ ನಾವೊಂದು. ನನಗಂತೂ ಅವನೊಂದು ತಬ್ಕೊಂಡು ಹತ್ಬಿಟ್ಟಿದ್ದೀನಿ. ಅಂದರೆ ಹಿಂಗೆ ಮುಟ್ಟಿದ್ರೆ ಅವ್ನ ಸ್ಕಿನ್ನು ಇನ್ನೂ ಬದುಕಿದಾನೆ, ಮಲಗಿದಾನೆ ಅಷ್ಟೇ ಅವನು ಅಂತ. ಆ ಒಂದು ಏನು ಹೇಳ್ತಾರೆ, ಅದೊಂದು ಯೂಶ್ವಲಿ ಒಂದು ಡೆಡ್ ಬಾಡಿಗೆ ಅದೊಂದು ಛಾಯೆ ಇರುತ್ತೆ ಒಂಥರ, ಅದಿರಲಿಲ್ಲ ಅವನ ಮುಖದಲ್ಲಿ, ಅದಿರಲೇ ಇಲ್ಲ.
ಹೌದು, ರಾವ್ ರಾವ್ ಬಂದಿರತ್ತೆ ಅದು.
ಅವನು ನಾರ್ಮಲಾಗಿ ಮಲಗಿದಾನೆ ಅನ್ನೋ ಥರನೇ ಇತ್ತು. ನಮ್ಮನ್ನೆಲ್ಲ ರೇಗಿಸ್ತಾ ಇದ್ದಾನೆ ಮಗ, ಕಿಂಡಲ್ ಮಾಡ್ತಾ ಇದ್ದಾನೆ ಅವ್ನು ನಮ್ಮನ್ನು ನೋಡಿಕೊಂಡು. ಏನೂ ಆಗಿಲ್ಲ ಅವನಿಗೆ, ಮಲಗಿದಾನೆ ಅಷ್ಟೇ, ಸ್ವಲ್ಪ ಹೊತ್ತಲ್ಲಿ ಎದ್ದೇಳ್ಬೋದೇನೋ ಅನ್ನೋ ಥರ ಫೀಲ್ ನಮಗೆ. ಹಂಗೆ ಮಲಗಿದ್ದ ಅವನು. ನಮ್ಮ ಏನು ಹೇಳ್ತಾರಲ್ಲ, ಈ ದೇವರು ಆ ಭಕ್ತಿ ಕಾಯ್ತಾನಪ್ಪ, ಅದೆಲ್ಲ ನಂಬಿಕೆ ಹೊಟ್ಟೋಯ್ತು ನಮಗೆ.
ಯಾರೂ ಕಾಯಲ್ಲ, ನಿನಗೆ ಅವನ್ನೇ ಕಾಯೋಕ್ಕಾಗಲಿಲ್ಲ, ನಿನ್ನನ್ನು ಯಾಕೆ ದೇವರು ಅಂತ ಪೂಜೆ ಮಾಡ್ಬೇಕು ನಾವು? ಅಥವಾ ಅವನಷ್ಟು ಒಳ್ಳೆಯವನು, ಅವನಿಗೆ ನಿನ್ನನ್ನು ಅವನ ಬಿಟ್ಟಿರೋಕ್ಕಾಗಲಿಲ್ಲ ಅಂತ ಕರ್ಕೊಂಬಿಟ್ಟ ನೀನು. ಏನೇನೋ ಸ್ಟುಪಿಡ್ ಥಾಟ್ಸು ನಮ್ಗೆ ಅವಾಗೆಲ್ಲ. ಅವನನ್ನು ನೋಡೋಕೆ ಹೋಗ್ಬೇಕಾದ್ರೆ ಅವನನ್ನು ನೋಡಿ ಅಲ್ಲೆಲ್ಲ ಅವನನ್ನೆಲ್ಲ ಮುಟ್ಟಿ ಆ ಅರ್ಶಿನ ಎಲ್ಲ ಏನೋ ಹಾಕ್ಬೇಕು, ಅವಾಗೆಲ್ಲ ನಮ್ಮ ಅದೇ ಥಾಟು. ಯಾತಕ್ಕೋಸ್ಕರ ಮನುಷ್ಯ ಇಷ್ಟೊಂದು ಕಷ್ಟ ಬೀಳ್ತಾನೆ ಗುರು, ಹಿಂಗೆ ಸಾಯಕ್ಕ?
ಲಾಸ್ಟ್ ಹೆಂಗೆ
ವಾ, ಅವ್ನು ಫೈನಲಿ ಅವನ ಸುಡೋವರ್ಗು ಅಲ್ಲೇ ಇದ್ವಿ ನಾವು, ಕಂಪ್ಲೀಟಾಗಿ ಅವನ ಸುಡೋವರ್ಗೂನು.
ತುಂಬಾ ತುಂಬಾ ಆಸೆ ಇಟ್ಕೊಂಡಿದ್ರು ಕಾಂತಾರದಲ್ಲಿ ಫಿಲ್ಮಲ್ಲಿ ಅಲ್ಲಿ ಒಳ್ಳೆ.
ಕಾಂತಾರ 2 ಸಿನಿಮಾದಲ್ಲಿ ಮಾಡ್ಬೇಕಂತಂದ್ರು ಅಯ್ಯೋ ಅವನಂತೂ ನಮಗೆಲ್ಲ ರೇಗ್ಸೋನು, ಏನು ಬೇಕು ಕೇಳು ನಿಮಗೆ ನಾನು ಕೊಡಿಸ್ತೀನಿ, ನಾನು ಕಾಂತಾರ ಸಿನಿಮಾ ರಿಲೀಸ್ ಆಗಲಿ ನೋಡು, ಆಮೇಲೆ ನನ್ನ ಮಾರ್ಕೆಟಿಂಗ್ ಹೆಂಗಿರತ್ತೆ, ನೀನು ಏನು ಕೇಳ್ತೀಯ ಅದನ್ನು ಕೊಡಿಸ್ತೀನಿ. ಅವ್ನು ನನ್ನನ್ನು ಕೇಳ್ಬಿಟ್ಟು ಒಂದು ವಾಚ್ ಇಸ್ಕೊಂಡಿದ್ದ. ನನ್ನ ಹತ್ರ ಈ ಥರದ್ದು ಒಂದು ವಾಚ್ ಇತ್ತು, ಬಟ್ ಅದು ಕಳೆದೋಯ್ತು, ನನಗೆ ಆ ಥರದ್ದೇ ಒಂದು ವಾಚ್ ಬೇಕು ಅಂತ. ಅವ್ನ ಬರ್ಡೇ ನಮ್ಮ ಯಜಮಾನ್ರ ಬರ್ಡೇ ಹಿಂದೆ ಮುಂದೆ ದಿನ ಬರ್ತಿತ್ತು. ನಾನು ಹೌದಾ ಸರಿ ಆಯಿತು ಓಕೆ, ಯಾವ ಥರ ವಾಚ್ ತೋರಿಸಿದ ಅದನ್ನು ಫೋಟೋ ತೆಗ್ಸಿದ್ದ, ಅದೇ ಥರದ ವಾಚ್ ಹುಡ್ಕೊಂಡು ಹೋಗಿ ಕೊಟ್ಬಿಟ್ಟು ಬಂದಿದ್ದೆ. ಆಮೇಲೆ ಅವ್ನು ಕೊಟ್ಟರೆ ಅದನ್ನೇ ಕೊಡು, ಬೇರೆ ಕಾಂಜಿ ಪಿಂಜಿ ಅಂತ ಅವ್ನು ಮುಟ್ಟೋದೇ ಇಲ್ಲ ನಾನು ಅಂತ. ಯಾವನ್ ಗುರು ಇವನು ಅಂತ ನಾನು ಸರಿ ಆಯಿತು ಅಂತ ಅಂದ್ಬಿಟ್ಟು ಒಂದು 4-5 ಅಂಗಡಿ ಹುಡುಕಿ ಅದೇ ಥರದ ವಾಚ್ ಸಿಕ್ಕಿದ್ಮೇಲೆ ಫೋಟೋ ಹೊಡೆದು ಕಳಿಸಿ, ಇದೇನಾ? ಹಾಂ ಎಕ್ಸಾಕ್ಟ್ಲಿ ಇದೆ, ಪಕ್ಕ ಇದೆ ಅಂತ ಅಂದ. ಆಮೇಲೆ ಅದನ್ನು ಪ್ಯಾಕ್ ಮಾಡಿಸ್ಕೊಂಡೋಗಿ ಕೊಟ್ಟಿದ್ದೆ. ಅವ್ನು ಹೇಳ್ದ, ನಾನು ಇದನ್ನು ಜಾಸ್ತಿ ಹಾಕಲ್ಲ, ಹಾಕ್ತಿದ್ದಾಗ ಹಳೇದಾಗ್ಬಿಡುತ್ತೆ, ಸೊ ಹಿಂಗೆ ಇಟ್ಕೊಂಡಿರ್ತೀನಿ ಇದನ್ನ ಅಂತ. ಸರಿ ಆಯಿತು ಓಕೆ ಇಟ್ಕೊಂಡು. ನನ್ನ ಬರ್ಡೇಗೂ ಅಷ್ಟೇ, ಅವ್ನು ಚೆನ್ನಾಗಿರೋದೊಂದು ಪರ್ಸು, ಒಂದು ಗ್ರೀನ್ ಕಲರ್, ನನಗೆ ಸ್ಯಾರಿ ಅಂದರೆ ಸಖತ್ ಇಷ್ಟ, ಅದು ಅವನಿಗೆ ಗೊತ್ತಿತ್ತು. ಸೊ ಹಾಗಾಗಿ ಒಂದು ಚಂದದ ಒಂದು ಪರ್ಸು ಮತ್ತು ಒಂದು ಗ್ರೀನ್ ಕಲರ್ ವಿತ್ ಗೋಲ್ಡ್ ಒಂದು ಸ್ಯಾರಿ ಪ್ರೆಸೆಂಟ್ ಮಾಡಿದ್ದ ಅವ್ನು ನನಗೆ. ಪ್ರತಿ ವರ್ಷ ಗೌರಿ ಹಬ್ಬಕ್ಕೂ ನಂಗೆ ಒಂದು ಸೀರೆ ಕೊಡಿಸೋನು, ಪ್ರತಿ ವರ್ಷ ಗೌರಿ ಹಬ್ಬಕ್ಕೂ. ನನ್ನ ತಂಗಿಗೆ ಬಟ್ಟೆ ತಗೋತಾ ಇದ್ದೀನಿ ಕಣ, ನಿಂಗೆ ತಗೋಬೇಕಾ? ಬೇಡ. ಮತ್ತೆ ನೀನೇ ಯಾವ್ದಾರ ನೋಡಿದ್ಯೋ? ನಾನು ನೋಡಿದ್ದೀನಿ, ನಂಗೆ ಆ ಸೀರೆನೇ ಬೇಕು, ಅದನ್ನೇ ಕೊಡಿಸು ಒಂದು. ಸರಿ ಆಯಿತು ಓಕೆ ಅಂತ. ಏನು ಬಟ್ಟೆ ಸೀರೆ ಏನು ಬೇಕು ತಗೋ, ನೀನು ಏನು ಇಷ್ಟ ಆಗುತ್ತೆ ತಗೋ ನೀನು. ರಾಕಿ ಒಂದು ಶೂ ನೋಡಿದೆ ಕಣೋ, 2,500 ಕಣೋ. ಹೌದಾ, ಮುಂದಿನ ತಿಂಗಳು ಕೊಡಿಸ್ತೀನಿ ಕಣೆ, ಅದನ್ನು ಕಾರ್ಟಿಗೆ ಹಾಕಿರು, ಪ್ರೋಗ್ರಾಮ್ದು ಪೇಮೆಂಟ್ ಬರುತ್ತೆ ಯಾವಾಗ ಕೊಡಿಸ್ತೀನಿ.
<laughs> ಪಾಪ.
ಅವನಿಗೇನದು, ನೀನು ಅದೊಂದು ಜಾಕೆಟ್ ಹಾಕಿದ್ಯಲ್ಲ ತಗೋಬಾ ಅದನ್ನ. ನಾನು ಪ್ಲೀಸ್ ಬೇಡ, ತಗೊಂಬ, ಬಾಯಿ ಮುಚ್ಕೊಂಡು, ನಂಗೆ ಇಷ್ಟ, ನಂಗೆ ಅದು ಬೇಕಷ್ಟೇ. ಅವೆಲ್ಲ ನೆನಪಾಗ್ತಿದ್ವು ನಮ್ಗೆ ಅವನನ್ನು ನೋಡುವಾಗ. ಆ ಬೆಂಕಿಯಲ್ಲಿ ಸುಟ್ಕೊಂಡು ಅದೆಲ್ಲ ಮೇಲೆ ಹೋಗ್ಬೇಕಾದ್ರೆ ಆನಂದ್ ಸರ್ ಒಂದು ಹೇಳಿದ್ರು, ನೋಡ ಅವನು ಅಂತರ್ಯಾಮಿ ಆಗ್ಬಿಟ್ಟ, ತೃಪ್ತಿಯಾಗಿ ಅವನ ಆತ್ಮ ಇದಾಗ್ತಾ ಇದೆ, ಗಾಳಿಲಿ ಸೇರ್ಕೊಂಬಿಟ್ಟ ಅವನು, ನೀರಿಗೆ ಸೇರ್ಕೊಂಬಿಟ್ಟ ಅವನು ಅಂತ ಅವ್ರು ಹೇಳ್ಬೇಕಾದ್ರೆ, ಇಷ್ಟೇ ಕಂಡ್ರು ಮನುಷ್ಯನ ಜೀವನ, ಹಿಂಗೆ ಸುಟ್ಟು ಭಸ್ಮ ಆಗಕ್ಕೆ ಸಾಯ್ತಾರೆ ಜೀವನ ಎಲ್ಲ. ನೀನು ಅದು ನಂಗೆ ಇದ್ದಿಲ್ಲ, ನಂಗೆ ಅದ್ದಿಲ್ಲ, ನಾನು ಹಾಗೆ ನಾ ಹಿಂಗೆ, ನಾ ದುಡ್ಡು ಮಾಡಿದೆ, ನಾನು ಅದು ಮಾಡಿದೆ, ನಾನು ಇದು ಸಾಯ್ತಿರೋ ಒಬ್ರಿಗೊಬ್ರು ದ್ವೇಷ ಕಟ್ಕೊಂಡು, ಇಷ್ಟೇ ಜೀವನ ನೋಡಿ ಅಂತ ಒಳ್ಳೆ ಪಾಠ ಕೊಟ್ಟು ಹೋದ. ಸಾಯೋವರೆಗೂ ನೆನ್ಪಿಟ್ಕೊಳ್ಳೋಂಥ ನೆನಪು ಕೊಟ್ಬಿಟ್ಟು ಹೋದ.
ಎರಡು ವಿಷಯ ಅವ್ರ ಬಗ್ಗೆ ತುಂಬಾ ನಾವು ಕೇಳ್ಪಡ್ತೇವೆ. ಒಂದು, ತುಂಬಾ ಆಸೆ ಇತ್ತು ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಳ್ಳೆ ಹೆಸರು ಮಾಡ್ಬೇಕು ಅನ್ನೋದು.
ಹೌದು ಹೌದು ಹೌದು
ಕಾಂತಾರದ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರು. ಇನ್ನೊಂದಂದ್ರೆ ಅವ್ರ ತಂಗಿ ಮದುವೆ ಮಾಡ್ಬೇಕು, because recent ಆಗಿ ಅವ್ರ ತಂದೆನೂ ತೀರ್ಕೊಂಡಿದ್ರು ಅಂತಂದೆಲ್ಲೋ ನಾವು ಕೇಳ್ಪಟ್ವಿ.
ಹೌದು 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 ಕೊರೋನಾ ಟೈಮಲ್ಲಿ
ಹಾ, ಸೊ ಅವ್ರ ತಂಗಿ ಮದುವೆ ಮಾಡಬೇಕು ಅನ್ನೋ ಕನಸಿತ್ತು. ಆಮೇಲೆ ನೀವೆಲ್ಲ ಅಲ್ಲಿ ನಿಮ್ಮನ್ನ ಮಾತಾಡಿಸ್ದಾಗೂ ಕೂಡ ನೀವು ಅದೇ ಹೇಳಿ, ನಾವೆಲ್ಲರೂ ಸೇರಿಬಿಟ್ಟು ನಾವು ಜವಾಬ್ದಾರಿ ತಗೊಂಡು ಮಾಡ್ತೀವಿ ಅಂತ. ಸೊ ಅದೆಲ್ಲ ಇದು ಆನ್ ವರ್ಕಿಂಗಲ್ಲಿ ಇದೆಯಾ ಅಥವಾ ಹೇಗೆ?
ಹೌದು ಹೌದು ಹೌದು. ಅಂದರೆ ಅದಷ್ಟೇ ಅಲ್ಲದೆ ಅವ್ರ ಮದುವೆ ಅಷ್ಟೇ ಅಲ್ಲದೆ ಅವ್ರ ತಾಯಿ ಜವಾಬ್ದಾರಿ ಕೂಡ ನಮ್ಮದೇನೆ. Because ಅವನು ನಮ್ಗೆ ಹಾಗೆ ಇದ್ದ, ಅವನು ನಮ್ಗೆಲ್ಲ ಟೈಮಲ್ಲೂ ಎಲ್ಲ ರೀತಿಯಲ್ಲೂ ಸಪೋರ್ಟಿವ್ ಆಗಿದ್ದ. ಈಗ ಅವ್ರ ತಂಗಿ ಮದುವೆ ಮಾಡಿಬಿಟ್ವಿ, ಓಕೆ what next ಅನ್ನೋದಾದರೆ, ಈಗ ಅವ್ರ ತಂಗಿ ಮದುವೆ ಮಾಡ್ಕೊಂಡು ಅವ್ರ ಅಮ್ಮನ ಮನೆಗೆ ಹೋಗ್ತಾರೆ. ಈಗ ಅವ್ರ ಅಮ್ಮಂದು ಏನು ಮಾಡಬೇಕು? ಸೊ ನಾವೇನು ಡಿಸೈಡ್ ಮಾಡ್ಕೊಂಡ್ವಿ, ಇನ್ಮೇಲೆ ನಾವು ಏನೇ ದುಡಿದ್ರು, ಎಲ್ಲೇ ದುಡಿದ್ರು, ಏನೇ ಸಂಪಾದನೆ ಮಾಡಿದ್ರು ನಾವು ದುಡಿಯೋದ್ರಲ್ಲಿ ರಾಕಿಗೆ ಇಷ್ಟು ಅಂತ ಎತ್ತಿಟ್ಬಿಡೋಣ, ಅದನ್ನು ನಾವು ಅವ್ರ ಅಮ್ಮನ ಅಕೌಂಟಿಗೆ ಹಾಕ್ಬಿಡೋಣ. ಅವ್ರಿಗೂ ಅನ್ಸ್ಬೇಕು, ನನ್ನ ಮಗ ಎಲ್ಲೋ ಸಿಟಿಲಿ ದುಡಿತಾ ಇದ್ದಾನೆ ಗುರು, ತಿಂಗಳ ತಿಂಗಳ ನನಗೊಂದು ಸಂಬಳ ಅಂತ ಹಾಕ್ತಾ ಇದ್ದಾನೆ.
ಬರ್ತಾ ಇದೆ. ಹ್ಮ್
ಮುಂಚೆ ಅವ್ನು ಹೆಂಗೆ ಮನೆ ನೋಡ್ಕೋತಿದ್ದ, ನಾವು ಹಾಗೆ ನೋಡ್ಕೊಳ್ಳೋಣ ಗುರು. ಈ ತಿಂಗಳು ನನಗಾಯ್ತು, ಮುಂದಿನ ತಿಂಗಳು ನನ್ನ ಕೈಲಿ ಆಗಲಿಲ್ಲ, ನಿನ್ನ ಕೈಲಾಯ್ತು, ನೀನು ಹಾಕು. ಹಾಗೆ ಮಿನಿಮಮ್ ಅಟ್ಲೀಸ್ಟ್ ಒಂದು 10-20 ಸಾವಿರನಾದರೂ ಅವ್ರ ಖರ್ಚಿಗೆ ಆಗೋ ಥರ ನಾವೇನಾದ್ರು ವ್ಯವಸ್ಥೆ ಮಾಡಿ ಕೊಡೋಣ.
ಹ್ಮ್ ಹ್ಮ್
ಸರಿ ಆಯಿತು ಓಕೆ ಅಂತ ಎಲ್ಲ ಫ್ರೆಂಡ್ಸ್ಗಳನ್ನು ಅದಕ್ಕೆ ಆಕ್ಸೆಪ್ಟ್ ಮಾಡಿಕೊಂಡ್ರು. ಆಯಿತು ಸರಿ ಓಕೆ ಅಂತ. ಸೊ ಇವಾಗ ಅದನ್ನು ನಾವು ಈಗ ನೆಕ್ಸ್ಟ್ ಮಂತಿಂದ ಈಗ ಜುಲೈವರೆಗೂ ಜೂನ್ವರೆಗೂ ಒಂದಷ್ಟು ಜನ ಅದೇ ನಾವು ಸ್ಕ್ಯಾನರ್ ಎಲ್ಲ ಏನೇನೋ ರೆಡಿ ಮಾಡಿ ಹಾಕಿದ್ವಿ. ಅದಕ್ಕೊಂದಷ್ಟು ಜನ ದುಡ್ಡು ಹಾಕಿದ್ರು, ಕೆಲವರು ಅಕೌಂಟ್ ನಂಬರ್ಸ್ ಎಲ್ಲ ತೊಗೊಂಡು ದುಡ್ಡು ಹಾಕಿದ್ರು. ತುಂಬ ತುಂಬ ಜನ ಹೆಲ್ಪ್ ಮಾಡಿದ್ರು ಆ ಥರ. ಸೊ ಒಂದು ಲೆವೆಲ್ಗೆ ನಮ್ಮ ಕಡೆ ಒಂದು ಜನರಿಂದ ಏನೇನು ಹೆಲ್ಪ್ ಆಗುತ್ತೋ ಅದನ್ನೆಲ್ಲ ಮಾಡಿದ್ರು. ಬಟ್ ಅದು ಸಹಾಯ ಅಷ್ಟಕ್ಕೆ ನಿಲ್ಲಬಾರ್ದು. ಅವನು ನಮ್ಮ ನೆನಪಲ್ಲಿ ಅಷ್ಟಕ್ಕೆ ಮುಗಿಲಿಲ್ವಲ್ಲ, ಅವ್ನು ಯಾವಾಗಲೂ ಇರ್ತಾನಲ್ವ, ಅವನು ಎಲ್ಲಿವರೆಗೂ ನಮ್ಮ ಮನಸ್ಸಲ್ಲಿ ಇರ್ತಾನೆ, ನಮ್ಮ ನೆನಪಲ್ಲಿ ಎಲ್ಲಿವರೆಗೂ ಇರ್ತಾನೆ, ಅಲ್ಲಿವರೆಗೂ ನಾವು ಅವನಿಗೆ ಸಹಾಯ ಮಾಡ್ತೀವಿ.
ಹ್ಮ್ ಹ್ಮ್
ಅಲ್ಲಿವರೆಗೂ ಅವನ ಕುಟುಂಬ is R ಕುಟುಂಬ, his family is my family ಅಷ್ಟೇ. ನಾವು ಎಲ್ಲ ಕಾಮಿಡಿ ಕಿಲಾಡಿಗಳು ಇದನ್ನೇ ಡಿಸೈಡ್ ಮಾಡ್ಕೊಂಡಿರೋದು. ಏನು ಗುರು ತಿಂಗಳಲ್ಲಿ ನಾವು ಏನೇನೋ ಕಳಿತೀವಿ, 1,000 ಹಾಕೋಕ್ಕಾಗಲ್ವಾ?
ಅಲ್ವಾ?
ಆ ಕಾಮಿಡಿ ಕಿಲಾಡಿಯಲ್ಲಿ 40 ಎಷ್ಟು ಒಂದು ಸೀಸನಾಗ 15 ಜನ ಅಂತಂದ್ರೆ 15 30 30 30 ಎಷ್ಟು 60 ಜನ ಅದೀವಿ ನಾವು. 60 ಜನ 1,000 ಬೇಡ, 500 ಹಾಕ್ಲಿ ಸಾಕು. ತಿಂಗಳಿಗೆ ಒಂದು 30,000 ಅವ್ರಿಗೆ ಏನೋ ಒಂದು ಖರ್ಚಿಗಾಗತ್ತಾ? ಮುಂದಕ್ಕೆ ಅವ್ರಿಗೆ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಏನಾದರೂ ಬೇಕಾ, ಏನಾದರೂ ವ್ಯವಸ್ಥೆ ಬೇಕಾ? ನಾರ್ಮಲ್ ಚೆಕಪ್ಗೂ ಒಂದು ನಾರ್ಮಲಾಗಿ ಏನೋ ಒಂದು ಇದು, ಅವನೊಬ್ಬ ಗಂಡಸಾಗಿದ್ದು ಅವ್ನ ಮನೇಲಿ ಎಲ್ಲ ಕಟ್ಕೊಂಡಿದ್ದಿದ್ರು, ಅವ್ನು ಏನೇನು ಮಾಡ್ತಿದ್ದ ನಾವು ಅದನ್ನು ಮಾಡೋಣ ಅಷ್ಟೇ.
ಹ್ಮ್ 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 ಸೊ ಈ ಥರ ತುಂಬ ಕಡಿಮೆ ಸಿಗುತ್ತೆ ನೋಡಕ್ಕೆ. Because ಏನು ಗೊತ್ತಾ, ಒಂದು ಯಾವುದೇ ಒಂದು ಶೋ ಮಾಡಿದ್ರೆ ಆ ಶೋ ಅಲ್ಲಿ ಫ್ರೆಂಡ್ಸ್ ಆಗ್ತಾರೆ, ಆ ಶೋ ಮುಗಿತಿದ್ದಂಗೆ ಆ ಫ್ರೆಂಡ್ಶಿಪ್ ಕಟ್ ಆಗುತ್ತೆ, ಯಾರು ಯಾರು ಅಂತ ಕೇಳೋದು ಇಲ್ಲ. ಬಟ್ ನೀವು 4 ಸೀಸನ್ ಅವರು ಇಲ್ಲಿವರೆಗೂ ಅದೇ ರೀತಿಯಾದಂತಹ ಬಾಂಡಿಂಗ್ ಉಳಿಸ್ಕೊಂಡ್ ಬಂದಿರೋದು. ಸೊ ಇದೆಲ್ಲ ಹೇಗೆ ಸಾಧ್ಯ ಆಗತ್ತೆ ಅಂತ, because ನಾವ್ ಇವಾಗ ನಾವೇ ನಮ್ಮ ವರ್ಕ್ ಸ್ಪೇಸಲ್ಲೇ ಆಯಿತು, ನಾವ್ ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಾ ಇದೀವಿ, ಅಲ್ಲಿ ಫ್ರೆಂಡ್ಸ್ ಮಾಡ್ಕೊಂಡಿರ್ತೀವಿ, ಬೇರೆ ಕಡೆ ಹೋಗ್ತೀವಿ ಅಂದ್ರೆ ಅಲ್ಲಿ ಫ್ರೆಂಡ್ಸ್ ನಾವು ಆಬ್ವಿಯಸ್ಲಿ ಅಲ್ಲೊಂದು ಡಿಸ್ಟೆನ್ಸ್ ಮೇಂಟೈನ್ ಆಗ್ಬಿಡತ್ತೆ. ನಮ್ಗೆ ಬೇಡ ಅಂತಂದ್ರು ನಮ್ದ್ರಲ್ಲಿ ನಾವು ಬ್ಯುಸಿ ಆಗ್ತೀವಿ, ಅವ್ರಲ್ಲಿ ಅವ್ರು ಬ್ಯುಸಿ ಆಗ್ತಾರೆ. ಸೊ ನೀವು 4 ಸೀಸನ್ ಅಲ್ಲಿ ಒಟ್ಟಿಗೆ ಎಲ್ಲರೂ ಕೂಡ ಒಟ್ಟಿಗೆ ಇನ್ನೂ ತನಕನೂ ಅದೇ ಬಾಂಡಿಂಗ್ನ ಉಳಿಸ್ಕೊಂಡ್ ಬಂದಿರೋದು ಹೆಂಗ್ ಸಾಧ್ಯ ಆಗತ್ತೆ ಇದು ಅಂತ?
Because ನಮಗೆ ಒಬ್ರ ಹಿಂದೆ ಒಬ್ರಿಗೆ ಮಾತಾಡಿ ಅಭ್ಯಾಸ ಇಲ್ಲ.
ಅಷ್ಟೇ. We are very transparent. ನಾನು ಹಿಂಗೆ, ನೀನು ಹಿಂಗೆ, ನಾನು ಹಿಂಗೆ ಮಾತಾಡ್ತೀನಿ, ನೀನು ಹಿಂಗೆ ಮಾತಾಡ್ತೀಯ ಅಂತ we are very transparent. ಆಮೇಲೆ ಮುಕ್ತವಾಗಿ ಮಾತಾಡ್ಕೊಳ್ತೀವಿ ನಾವು, ಏನು ಸಮಸ್ಯೆ ಇದೆ ಅಂತ. ಇವಾಗ for example somebody comes and tells you, ಏ ಸಿ ವೈದೇಹಿ ನಿನ್ನ ಬಗ್ಗೆ ನಯನ ತುಂಬ ಚೀಪಾಗಿ ಮಾತಾಡ್ತಿದ್ಲು. Vaidehi will directly come and talk to Nayana, ಏನು ನಯನ ನನ್ನ ಬಗ್ಗೆ ಏನೋ ಚೀಪಾಗಿ ಮಾತಾಡ್ತಿದ್ಯಂತೆ ಹಾಗಂತ ವಿಶ್ವ ಹೇಳ್ದ, ಮುಗೀತಲ್ಲ ಅಲ್ಲಿಗೆ, ಅವನ ಬುದ್ಧಿ ಏನು ಅಂತ ನಿಮಗೆ ಗೊತ್ತಾಯ್ತು.
ಮುಗೀತಲ್ಲಿಗೆ. ಹ್ಮ್
ಹಿಂಗೆ ನೇರ ನೇರ ಮಾತಾಡ್ಕೊಳ್ಳಿ. ನಾವು ಯಾರೇ ನಮ್ಮ ಬಗ್ಗೆ ಏನೇ ಗಾಸಿಪ್ ಮಾತಾಡೋ ನಾವು ಅದನ್ನ ನಂಬಲ್ಲ.
ಹ್ಮ್ ಹ್ಮ್
ಹೌದಾ, thank you, ಅಷ್ಟೇ. ಹಿಂಗೆ ಬಂದಿರೋದು. ಹಾಗಾಗಿ ನಾವು 4 ಸೀಸನ್ ಅವರು ತುಂಬ ಒಳ್ಳೆ ಬಾಂಡಿಂಗನ್ನು ಇಟ್ಕೊಂಡು ಬಂದಿದ್ದವರು. ನಾವೇನು ಬಿಲೀವ್ ಮಾಡ್ತೀವಿ, ಇವತ್ತು ನೀನು ನನ್ನ ಜೊತೆಗಿದ್ಯಾ, ನಿನ್ನ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ ಒಳ್ಳೆ ಮೆಮೊರಿ ಕಟ್ಕೋಬೇಕು ಅಷ್ಟೇ ನಮಗೆ ಬೇಕಾಗಿರೋದು.
ಹ್ಮ್
ನೀನು ಎಲ್ಲಾರ ಹೋಗು, ಏನಾರ ಮಾಡು, ಏನಾರ ತಿನ್ನು, ಏನಾರ ಅದು ನಮಗೆ ಬೇಡ. ನೀನು ನಮ್ಮ ಜೊತೆಲಿದ್ದಾಗ your our responsibility or I am your responsibility, take care of each other.
ಹ್ಮ್
ನೀವು ಬೇರೆ ಕಡೆ ಹೋದಾಗ ಅದು ಬೇರೆ ಮಾತು, ನಮ್ಮ ಜೊತೆಗಿದ್ದ ನಾವು ಹಿಂಗಿರೋಣ, ಸ್ಪೇಸ್ ಕೊಡೋಣ ಅವ್ರದ್ದು, ಅವ್ರ ಲೈಫಲ್ಲಿ ಏನಾರ ಆಗಿರ್ಬೋದು, ನಮ್ಗೆ ಅದು ಬೇಕಾಗಿಲ್ಲ, ಬಟ್ ಸ್ಪೇಸ್ ಕೊಡೋಣ ಒಬ್ರಿಗೊಬ್ರು ಅಷ್ಟೇ.
ಹ್ಮ್ ಹ್ಮ್
ಅವ್ರ ಪರ್ಸ್ನಲ್ ಬಗ್ಗೆ ನಮಗೆ ಬೇಡ. ತೀರಾ ತಿಳ್ಕೊಬೇಕು ಅಂತಂದ್ರೆ ಅವ್ರ ಹತ್ರ ನಾವು ಕೇಳಿ ತಿಳ್ಕೊಂಬಿಡು, ಬೇರೆಯವ್ರ ಹತ್ರ ಯಾಕೆ ತಿಳ್ಕೊತೀಯ? ಅವ್ರಿಗಿಂತ ಚೆನ್ನಾಗಿ ನೀನು ಯಾರು ಹೇಳ್ತಾರೆ ಅವ್ರ ಬಗ್ಗೆ?
ಎಕ್ಸ್ಪ್ಲೇನ್ ಅವ್ರ ಕಡೆ. ಹಾ.
ನಯನನ ಬಗ್ಗೆ ನಯನನಿಗಿಂತ ಬೇರೆ ಯಾರು ಚೆನ್ನಾಗಿ ಹೇಳ್ತಾರೆ ಅವ್ರ ಬಗ್ಗೆನೇ ಹೋಗಿ ಕೇಳಿ.
ಹ್ಮ್ ಹ್ಮ್
We don't gossip, we don't hide anything. ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ, ಏನಾದರೂ ಅನ್ನಿಸ್ತಾ ಇದೆ ಹೇಳಬೇಕು ಅಂತ ಹೇಳ್ಬಿಡ್ತೀವಿ, ಅದನ್ನ ಮಾತಾಡ್ಕೊಂಡ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಬೈತಾನೋ ಬೈಲಿ, ಇದು ಮಾಡ್ತಾನೋ ಬೈಲಿ, ಬಟ್ ಮನ್ಸು ಹಗುರ ಆಯ್ತಾ, ಏನೋ ಒಂದು ಕ್ಲಾರಿಫಿಕೇಶನ್ ಸಿಗ್ತಾ, ಒಂದು ಸಮಾಧಾನ, ಆ ಥರ.
ಸೊ ಈ ಥರ ಎಲ್ಲ ಸಿಚುವೇಶನ್ ಇರೋ ಟೈಮಲ್ಲಿ ಎಲ್ಲರೂ ಒಬ್ರಿಗೊಬ್ರು ಇದ್ದೀರಾ, ಒಬ್ರಿಗೊಬ್ರು ಕಷ್ಟ ಅಂದಾಗ ಸ್ಪಂದಿಸ್ತೀರಾ. ಸೊ ಇದೆಲ್ಲದರ ಹೊರತುಪಡಿಸಿ ರಾಕೇಶ್ ಒಂದು ಈ ಥರ ಆಗುತ್ತೆ, ಅದೇನೋ ಒಂದು ಸ್ವಲ್ಪ ಮರಿಬೇಕು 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 ಅನ್ನೋದ್ರಲ್ಲೇ ಮತ್ತೊಂದು ಇನ್ಸಿಡೆಂಟ್ ನಿಮ್ಮ ಟೀಮಲ್ಲೇ ಆಗತ್ತೆ, ಮಡೆನೂರ್ ಮನು ಅವ್ರದ್ದು ಮತ್ತೆ ಮಿಂಚು ಅವ್ರದ್ದು. ಸೊ ಇದನ್ನ ತಡಿಬೋದಿತ್ತಾ ಈ ಥರ ಆಗೋದನ್ನ ಅಂತ?
ಹೆಂಗೆ ಹೇಳೋದು, ಲೈಕ್ ತಡಿಬೋದಿತ್ತ ಅನ್ನೋದಕ್ಕೆ ತುಂಬ ಸರಿ ಅದರ ಪ್ರಯತ್ನ ಮಾಡಿದ್ವಿ.
ಓಕೆ, ಸೊ ಇಲ್ಲಿವರೆಗೂ ಬರೋಕ್ಕೂ ಮುಂಚೆ,
ಬರೋಕ್ಕಿಂತ ಮುಂಚೆ ತುಂಬ ಪ್ರಯತ್ನ ಮಾಡಿದ್ವಿ. ಲೈಕ್ ಅವರಿಬ್ಬರ ಜೊತೆಗೂ ಮಾತಾಡಿ, ಇದನ್ನು ಕುತ್ಕೊಂಡು ಮಾತಾಡಿ ಒಂದು ನಿರ್ಧಾರಕ್ಕೆ ಬನ್ನಿ, ಹೆಸರು ಹಾಳು ಮಾಡ್ಕೊಳ್ಳೋದು ಬೇಡ. Because comedy Kiladi ಒಬ್ಬ ವ್ಯಕ್ತಿಯಿಂದ ಬರೋದಲ್ಲ, 60 ಜನರ ಜೀವನ ಇದೆ ಅಲ್ಲಿ. Because ನಾಳೆ ದಿನ ನಾವು ಎಲ್ಲಿಗೆ ಹೋದ್ರೂ ನಮ್ಮನ್ನು ಕೂಡ ಕಾಮಿಡಿ ಕಿಲಾಡಿ ನಯನ, ಕಾಮಿಡಿ ಕಿಲಾಡಿ ಸೂರಜ್, ಕಾಮಿಡಿ ಕಿಲಾಡಿ ಹಿತೇಶ್, ಕಾಮಿಡಿ ಕಿಲಾಡಿ KR ಪೇಟೆ ಹಂಗೆ ಮಾತಾಡಿಸ್ತಾರೆ.
ಹೌದು.
ಅದೊಂದು ಬ್ರ್ಯಾಂಡ್, ಆ ಬ್ರ್ಯಾಂಡಿಂಗ್ಗೆ ಏನೋ ಒಂಥರ ಕಳಂಕ ಬಂದಂಗೆ ಆಗುತ್ತೆ. ಸೊ ಬೇಡ, ಎಲ್ಲರಿಗೂ ಅವರವರದ್ದೇ ಆದ ಜೀವನ ಇದೆ, ಅವರವ್ರದ್ದೇ ಆದ ಒಂದು ಸ್ಟಾರ್ಡಮಲ್ಲಿ ಬದುಕ್ತಾ ಇದ್ದಾರೆ ಅವರು.
ಹ್ಮ್ ಹ್ಮ್ ಎಸ್, ಇದಾಗಿತ್ತು ನಯನ ಅವರ ಮಾತು. ತುಂಬಾನೇ ಎಂಜಾಯ್ ಮಾಡಿದ್ದೀನಿ ಈ ಕನ್ವರ್ಸೇಷನ್ನ. ಹೋಪ್ಫುಲಿ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ. ಸೊ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.